ಅಲ್ಲಿವರೆಗೆ ನಾವು ಇಲ್ಲಿ ಹೋರಾಟ ಕೂಲ್ತೇವೆ ಅನ್ನೋ ಮಾತನ್ನ ಹೇಳ್ತೇನೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಈಗ ನಾವು ಹೋರಾಟದ ಮನವಿಯನ್ನ ಈಗಾಗಲೇ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಮುಟ್ಟಿಸಿದ್ದೇವೆ, ಅವ್ರ ಗಮನಕ್ಕೂ ಕೂಡ ತಂದಿದ್ದೇವೆ. ಆದರೆ ನಾವು ಯಾರು ಕೂಡ ಯಾರೂ ಯಾರಿಗೆ ಬೈಯೋಂಗಿಲ್ಲ, ಯಾರೂ ಏನು ಮಾಡಂಗಿಲ್ಲ. ಶಾಂತ ರೀತಿಯಿಂದ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋಣ ಎನ್ನೋ ಮಾತನ್ನು ಹೇಳಿ ತಾವೆಲ್ಲರೂ ನನ್ನಿಂದ ಘೋಷಣೆ ಕೂಗ್ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಕೊಡಲೇಬೇಕು, ಕೊಡಲೇಬೇಕು, ಹಕ್ಕುಪತ್ರ ಕೊಡಲೇಬೇಕು, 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 ಕೊಡಲೇಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಆಶ್ರಯ ಮನೆಗಳನ್ನು ಗ್ರಾಮ ಸಭೆ ಮಾಡದೆ ಆಯ್ಕೆ ಮಾಡಿರುವ ಗ್ರಾಮ ಪಂಚಾಯತ್ ಕಾರ್ಯಾಲಯ ಕೇಳಿ ಧಿಕ್ಕಾರ. ರೈತರ ಕೂಗು ಕೇಳದ ಕಿವುಡ ಸರ್ಕಾರ ಕೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಅದು ಎಲ್ಲವೇ.
ಸಾಲಿ ಮಕ್ಕಳು ನಡ್ರಪ್ಪ, ನೀವು ಸಾಲಿ ನಡ್ರಿ ನಡ್ರಿ. ಸರ್ಕಾರ ಕಳ್ಳರದೇ ಅಣ್ಣ, ಓ ರೈತಣ್ಣ, ನಮ್ಮ ಮಾತು ಕೇಳೋ ರೈತಣ್ಣ.
ಸರ್ಕಾರ ಕಳ್ಳರದೋ ಎಣ್ಣ, ಓ ಅಣ್ಣ, ನಮ್ಮ ಮಾತು.
2010-11ರಲ್ಲಿ ವಸತಿ ರಹಿತ ಹೀನರಿಗೆ ಒಂದು ಅವ್ರಿಗೆ ಚಿಕ್ಕದಾದ ಒಂದು ಸೈಟ್ ಕೊಟ್ಟು ಅವರಿಗೆ ಒಂದು ಮನೆ ಕಟ್ಟಿಕೊಳ್ಳುವಂತ ಯೋಜನೆಯನ್ನ ಅದಾಗಿತ್ತು. ಈ ಸುಮಾರು 10-12 ವರ್ಷಗಳಾಗ್ತಿದೆ. ಹಿಂಗ ದಿನ ಒಂದು ಪೆಂಡಿಂಗ್ ಹಾಕಂತ ಹೋಗ್ತಿದೆ, ಆ ಕತೆ ಹೇಳ್ಕೊಂತ ಹೊಂಟರೆ. ನಮಗೆ ಇದು ಕೇಳಿ ಕೇಳಿ ಸಾಕಾಗಿದೆ. ಹಾಗಾಗಿ ಮೊನ್ನೆ ತಾನೇ ನಾಗರಾಜ್ ಹಲ್ಲಹಳ್ಳಿ ಅವರು ಇದ್ರ ಬಗ್ಗೆ ಪ್ರತಿಭಟನೆ ಮಾಡ್ತೀವಿ ಅಂತಂದು ಕೇಳಿದ್ರೆ ನಮ್ಗ ನಮ್ದೇನ್ ಅಭ್ಯಂತರ ಇಲ್ಲಪ್ಪ, ನಾವು ಕೈ ಜೋಡಿಸ್ತೀವಿ ಇದಕ್ಕ. ಇದ್ರ ಮೊದ್ಲು ಈ ಕೆಲಸನ ಬಗೆಹರಿಸಂತ ನಾವು ಮೊದ್ಲ ಅವ್ರಿಗೆ ಹೇಳಿದ್ವಿ. ಹಾಗಾಗಿ ಇದೇನೈತಿ ನೀವು
ಪತ್ರ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಹಕ್ಕು ಪತ್ರಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಬೇಕೇ ಬೇಕು.
ಅಲ್ಲಿವರೆಗೆ ನಾವಿಲ್ಲಿ ಹೋರಾಟ ಕುಳ್ತೇವೆ ಅನ್ನೋ ಮಾತನ್ನ ಹೇಳ್ತೇನೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಈಗ ನಾವು ಹೋರಾಟದ ಮನವಿಯನ್ನ ಈಗಾಗಲೇ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಮುಟ್ಟಿಸಿದ್ದೇವೆ, ಅವ್ರ ಗಮನಕ್ಕೂ ಕೂಡ ತಂದಿದ್ದೇವೆ. ಆದರೆ ನಾವು ಯಾರು ಕೂಡ ಯಾರೂ ಯಾರಿಗೆ ಬೈಯೋಂಗಿಲ್ಲ, ಯಾರೂ ಏನು ಮಾಡಂಗಿಲ್ಲ. ಶಾಂತ ರೀತಿಯಿಂದ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋಣ ಎನ್ನೋ ಮಾತನ್ನು ಹೇಳಿ ತಾವೆಲ್ಲರೂ ನನ್ನಿಂದ ಘೋಷಣೆ ಕೂಗ್ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಏತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕೊಡಲೇಬೇಕು, ಕೊಡಲೇಬೇಕು. ಹಕ್ಕುಪತ್ರ ಕೊಡಲೇಬೇಕು, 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 ಕೊಡಲೇಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
2010-11ರಲ್ಲಿ ವಸತಿ ರಹಿತ ಹೀನರಿಗೆ ಒಂದು ಅವ್ರಿಗೆ ಚಿಕ್ಕದಾದ ಒಂದು ಸೈಟ್ ಕೊಟ್ಟು ಅವರಿಗೆ ಒಂದು ಮನೆ ಕಟ್ಟಿಸ್ಕೊಳ್ಳುವಂತ ಯೋಜನೆಯನ್ನ ಅದಾಗಿತ್ತು. ಈ ಸುಮಾರು 10-12 ವರ್ಷಗಳಾಗ್ತಿದೆ. ಹಿಂಗ ದಿನ ಒಂದು ಪೆಂಡಿಂಗ್ ಹಾಕಂತ ಹೋಗ್ತಿದೆ, ಆ ಕತೆ ಹೇಳ್ಕೊಂತ ಹೊಂಟಾರೆ. ನಮಗೆ ಇದು ಕೇಳಿ ಕೇಳಿ ಸಾಕಾಗಿದೆ. ಹಾಗಾಗಿ ಮೊನ್ನೆ ತಾನೇ ನಾಗರಾಜ್ ಹಲ್ಲಳ್ಳಿ ಅವರು ಇದ್ರ ಬಗ್ಗೆ ಪ್ರತಿಭಟನೆ ಮಾಡ್ತೀವಿ ಅಂತಂದು ಕೇಳಿದ್ರೆ ನಮ್ಗ ನಮ್ದೇನ್ ಅಭ್ಯಂತರ ಇಲ್ಲಪ್ಪ, ನಾವು ಕೈ ಜೋಡಿಸ್ತೀವಿ ಇದಕ್ಕ. ಇದ್ರ ಮೊದ್ಲು ಈ ಕೆಲಸನ ಬಗೆಹರಿಸಂತ ನಾವು ಮೊದ್ಲ ಅವ್ರಿಗೆ ಹೇಳಿದ್ವಿ. ಹಾಗಾಗಿ ಇದೇನೈತಿ ನೀವು
ಪತ್ರಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಹಕ್ಕು ಪತ್ರಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಬೇಕೇ ಬೇಕು.